ಹರಿ ಓಂ ಮಹಾಗಣಪತೇ ನಮೋ ನಮಃ. ಪ್ರಿಯಂಗೋಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಸಮಸ್ತ ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಜನತೆಗೆ ನಾರಾಯಣ ಗುರೂಜಿ ಅವರಿಂದ ಪೂರ್ಣ ನಮಸ್ಕಾರಗಳು. ಶ್ರೀಶಕ ಸಾವಿರದ ಒಂಬೈನೂರ ನಲವತ್ತೈದು ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ಬುಧವಾರ, ರೇವತಿ ನಕ್ಷತ್ರ, ಮೀನರಾಶಿ, ಶಿವನಾಮ ಯೋಗ, ಗರಜಾಕರಣ, ಉಪರಿ ವಿಷ್ಟೀಕರಣ. ತಾರೀಕು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ದಿನದ ಹನ್ನೆರಡು ರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಲ್ಲಿ ಶುಭದಾಯಕವಾಗಿದ್ದು ಶುಭ ಫಲವನ್ನು ಕೊಡ್ತವೆ. ಇವರಿಗೆ ವ್ಯಯದಲ್ಲಿ ಮಾಂದಿ ಇರ್ತಾನೆ, ಇದರಿಂದ ಇವರಿಗೆ ಸಮಸ್ಯೆಗಳು ಉದ್ಭವಿಸ್ತವೆ. ಎಡಕಾಲಿನ ಭಾಗದಲ್ಲಿ ಗಂಡಸರಿಗೆ ತೊಂದರೆಗಳು ಕಂಡುಬರ್ತವೆ ಮತ್ತು ಹೆಂಗಸರಿಗೆ ಬಲಕಾಲಿನ ತೊಂದರೆಗಳು ಕಂಡುಬರ್ತವೆ. ವಾತ, ಪಿತ್ತ, ಕಫ ಇವುಗಳಿಂದ ತೊಂದರೆಗಳಿಗೆ ಸಿಕ್ಕಾಕೊಳ್ತೀರ. ಮತ್ತು ದಶಮದಲ್ಲಿ ರವಿ, ಏಕಾದಶದಲ್ಲಿ ಶನಿ ಹೀಗಿದ್ದಾಗ ದೇವತಾ ಭಕ್ತಿಗಳು ಇವರಲ್ಲಿ ಕಮ್ಮಿ ಪ್ರಮಾಣವಾಗಿ ಉತ್ಪತ್ತಿಯಾಗ್ತವೆ. ಆವಾಗ ದೇವರಿಗೆ ಶ್ರದ್ಧೆ ಭಕ್ತಿ ಇವರಲ್ಲಿ ಕಮ್ಮಿ ಉದ್ಭವಿಸ್ತವೆ. ಹಾಗಾಗಿ ಇವರು ಸ್ವಲ್ಪ ತೊಂದರೆಗಳಿಗೆ ಈಡಾಗ್ತಾರೆ. ಆದರೆ ದೇವರಲ್ಲಿ ಶ್ರದ್ಧೆ ಭಕ್ತಿಯಿಂದ ನಡ್ಕೊಂಡಲ್ಲಿ ಗಣೇಶನ ಆರಾಧನೆ, ಶಿವನ ಆರಾಧನೆ ಹಾಗೂ ಒಂದು ಹೆಣ್ಣು ದೇವರು ಇವು ಆರಾಧನೆ ಇವರು ಇವರನ್ನು ನೆನೆಸ್ಕೊಂಡಲ್ಲಿ ಇವತ್ತಿನ ದಿನ ಇವರಿಗೆ ಶುಭದಾಯಕವಾಗಿರುತ್ತೆ. ಸುಖ, ಸಂತೋಷ, ಶಾಂತಿಯನ್ನು ಕೊಡುವಂಥ ಗ್ರಹಗಳು ಇವು. ಆದರೆ ಸಾಹಸ, ಶೌರ್ಯ, ಲಾಭ ಇವು ಕೊಡುವಂಥವು ಗ್ರಹಗಳು ಶನಿ, ರವಿ ಮತ್ತು ಕೇತುಗಳಾಗಿರ್ತಾರೆ. ಆದ್ದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಪ್ರಯತ್ನ ಆಗಲ್ಲ, ಬಹು ಪ್ರಯತ್ನದಿಂದ ಉದ್ಯೋಗದಲ್ಲಿ ಇವತ್ತು ಹೊಸ ಉದ್ಯೋಗವನ್ನು ಪಡ್ಕೋಬೋದು. ಹಾಗೂ ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸುಖಮಯ ಇವರಿಗೆ ಇವತ್ತಿನ ದಿನ ಇಲ್ಲ. ಸಂಪತ್ತು, ಅನುಕೂಲ, ಲಾಭ ಇವು ಇವತ್ತಿನ ದಿನ ಚೆನ್ನಾಗಿದೆ. ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇವರಲ್ಲಿ ಕಂಡುಬಂದ್ರೂ ಇವರಿಗೆ ಇವರ ದೇವತೆಯಿಂದ ಶಿಕ್ಷಣಕ್ಕೆ ಅನುಕೂಲವಾಗಿ ಉತ್ತಮ ಶಿಕ್ಷಣವನ್ನು ಪಡ್ಕೊಳ್ತಾರೆ. ಹಾಗೂ ದಾಂಪತ್ಯ ಜೀವನದಲ್ಲಿ ಅಂಥ ಕುಂದುಕೊರತೆಗಳು ಇವತ್ತಿನ ದಿನ ಇಲ್ಲ. ಸುಖ, ಸಂತೋಷ, ನೆಮ್ಮದಿ ಇವು ಚೆನ್ನಾಗಿರ್ತವೆ. ತಾಯಿಯ ಆರೋಗ್ಯಕ್ಕೆ ಸ್ವಲ್ಪ ಕುಂದುಕೊರತೆಗಳು ಇರ್ತವೆ. ಹಾಗಾಗಿ ಇದನ್ನು ಸ್ವಲ್ಪ ನೀವು ಗಮನದಲ್ಲಿಟ್ಟು ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿದಲ್ಲಿ ಆರೋಗ್ಯದ ಬಗ್ಗೆ ಏನೋ ಸಮಸ್ಯೆಗಳು ಆಗಲ್ಲ. ಮತ್ತು ಬರುವಂಥ ಹಣಕಾಸಿನ ಸಮಸ್ಯೆ ತುಂಬ ಇದೆ. ಅವು ಇವತ್ತು ನಿರಾಳವಾಗಿ ಬರುವಂಥ ದಿನವಾಗಿದ್ದು ನಿಮ್ಮ ಮನೆ ದೇವರು, ಇಷ್ಟ ದೇವರು ಹಾಗೂ ಶಿವನ ಒಂದು ಆರಾಧನೆಯಿಂದ ಇವತ್ತು ಆ ಹಣ ನಿಮ್ಮ ಕೈಗೆ ಬಂದು ಸೇರ್ತವೆ.
ವೃಷಭ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಶುಭ ಫಲವನ್ನು ಹೊಂದ್ತೀರ. ತಾಯಿಯ ಅನಾರೋಗ್ಯಕ್ಕೆ ಅವಕಾಶವಾಗಿದ್ದು ವಾತಪಿತ್ತ ಕಫಬಾಧೆಗಳಿಂದ ಅಥವಾ ತಾಯಿಯ ಒಂದು ಶರೀರದ ಎಡಭಾಗಕ್ಕೆ ಸಮಸ್ಯೆಗಳು ಬಂದು ಇವರು ತೊಂದರೆಯನ್ನು ಅನುಭವಿಸ್ತಾರೆ. ಇದರಿಂದ ಖರ್ಚಿಗೆ ಅನಾ ಖರ್ಚಿಗೆ ಅವಕಾಶ ಆಗುತ್ತೆ. ಆದ್ರೂ ಶನಿ ಪರಮಾತ್ಮನು ದಶಮಸ್ಥಾನದಲ್ಲಿ ಇದ್ದಾಗ ಇವರಿಗೆ ಸುಖ, ಸಂತೋಷ, ಲಾಭವನ್ನು ಕೊಡ್ತಾ ಇರ್ತಾನೆ. ಆದ್ದರಿಂದ ಇವರಿಗೆ ಅಭಿವೃದ್ಧಿ ಆಗುತ್ತೆ, ಸಂಪತ್ತಿಗೆ ಅನುಕೂಲಗಳು ಒದಗಿ ಬರ್ತವೆ. ಅಷ್ಟಮದ ಬುಧನು ಇವರಿಗೆ ಸಂಪತ್ತನ್ನು ಒದಗಿಸ್ಕೊಡ್ತಾನೆ. ಕೇತು ಪಂಚಮದಲ್ಲಿದ್ದಾಗ ಶರೀರ ವ್ಯಾಧಿಗಳು ಇಲ್ವೆಲ್ಲ ಇರ್ತವೆ. ಆದ್ರೂ ಇವರಿಗೆ ಯಾವ ಸಮಸ್ಯೆಗಳು ಬಂದ್ರೂ ಇವರಿಗೆ ಇವರ ಇಷ್ಟ ದೇವತೆಯ ಅನುಗ್ರಹದಿಂದ ಆ ಸಮಸ್ಯೆಯಿಂದ ಇವರು ಗೆಲ್ಲಬಹುದು. ಹಾಗೂ ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸಮಸ್ಯೆ ಇವರ ಜಾತಕದಲ್ಲಿ ಇವತ್ತಿನ ದಿನ ಇದ್ದಿರೋದ್ರಿಂದ ಆ ಒಂದು ಸಮಸ್ಯೆಗೆ ನಾಗದೇವರ ಆರಾಧನೆಯನ್ನು ಇವರು ನೆನೆಸ್ಕೊಂಡಲ್ಲಿ ದಾಂಪತ್ಯ ಜೀವನದಲ್ಲಿ ಇರುವಂಥ ಸಮಸ್ಯೆ ಇವರು ದೂರ ಮಾಡ್ಕೋಬಹುದು. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳು ತುಂಬ ಇವೆ. ಹಾಗೂ ಕುಟುಂಬದಲ್ಲಿ ಇವರು ಇಷ್ಟಪಟ್ಟಂಥ ರೀತಿಯಲ್ಲಿ ಕುಟುಂಬದಲ್ಲಿ ವ್ಯವಹಾರಗಳು ಪೂರ್ಣಗೊಳ್ತವೆ. ಹಾಗೂ ಇವರ ಉದ್ಯೋಗ ಸ್ಥಾನದಲ್ಲಿ ಹೆಚ್ಚು ಶ್ರಮ, ಬಹುಫಲ ಹೀಗಿದೆ. ಎಷ್ಟು ನೀವು ಕಷ್ಟಪಡ್ತೀರೋ ಅಷ್ಟು ಲಾಭ. ಅಂದರೆ ಸಾಮಾನ್ಯವಾಗಿ ನೀವು ಮಾಡ್ತಾ ಇರುವಂಥ ಕೆಲಸದಿಂದ ಹೆಚ್ಚಿಗೆ ಕೆಲಸ ಮಾಡೋದಲ್ಲಿ ಹೆಚ್ಚಿಗೆ ಲಾಭ ಅನ್ನೋ ಒಂದು ರೀತಿಯಲ್ಲಿ, ಅಂದರೆ ಸರ್ಕಾರಿ ಉದ್ಯೋಗ ಅಥವಾ ಯಾವುದೇ ಒಂದು ರಾ ಇದರಲ್ಲಿ ಉದ್ಯೋಗ ಮಾಡಿದಾಗ ಇಂತಿಷ್ಟೇ ಕಾಲ ಅಂತ ಇರುತ್ತೆ. ಆದರೆ ಇದು ಸ್ವಂತ ಉದ್ಯೋಗದಲ್ಲಿ ನೀವು ಎಷ್ಟು ಕೆಲಸ ಮಾಡ್ತೀರೋ ಅಷ್ಟು ಲಾಭ ಈ ಒಂದು ಜಾತಕದಿಂದ ಇದೆ. ಶ್ರಮ ಪಡು, ಫಲ ಪಡ್ಕೋ ಅಂತ ಶನಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಹಾಗಾಗಿ ಈ ನೀವು ಮಾಡುವಂಥ ಕೆಲಸದಲ್ಲಿ ಅತಿಶಯೋಕ್ತಿ ಲಾಭ ಗಳಿಕೆಯನ್ನು ಪಡ್ಕೊಳ್ತೀರಾ, ಕುಟುಂಬದಲ್ಲಿ ಚೆನ್ನಾಗಿರ್ತೀರ. ಮಿಥುನ ರಾಶಿ. ಈ ರಾಶಿಯವರಿಗೆ ಎಲ್ಲೇ ಹೋದರೂ ಸುಖ, ಸಂತೋಷ, ನೆಮ್ಮದಿ ಇವು ಚೆನ್ನಾಗಿರ್ತವೆ. ಕಷ್ಟಗಳು ಇರ್ತವೆ, ಆದರೆ ಕೊನೆಯಲ್ಲಿ ಸುಖ ಸಂತೋಷಗಳೇ ಹೆಚ್ಚಿನ ಭಾಗ ಸಿಗೋದ್ರಿಂದ ಎಲ್ಲೇ ಹೋದ್ರೂ ಗೌರವ, ಅಭಿವೃದ್ಧಿ, ಮಾನ, ಮರ್ಯಾದೆ ಇವರಿಗೆ ಸಿಗುತ್ತೆ. ಪರರ ಕೆಲಸಗಳಿಗೆ ಇವರು ಸಹಾಯ ಮಾಡಿಕೊಂಡು ಅವರ ಒಂದು ಹೊಗಳಿಕೆಗೆ ಪಾತ್ರರಾಗ್ತಾರೆ. ಇನ್ನು ಚಂದ್ರರಾಹು ದಶಮದಲ್ಲಿದ್ದಾಗ ಉದ್ಯೋಗವನ್ನು ಕಳ್ಕೊಳ್ಳುವಂಥ ಸ್ಥಿತಿಯು ಇವರಿಗಿರುತ್ತೆ. ಆದ ಕಾರಣ ಇವರು ಒಂದು ಹೆಣ್ಣು ದೇವತೆ ದುರ್ಗಾದೇವಿಯನ್ನು ನೆನೆಸ್ಕೊಂಡಲ್ಲಿ ಆ ಒಂದು ಕೆಲಸದಲ್ಲಿ ಇರುವಂಥ ವಿಘ್ನಗಳು ದೂರ ಆಗ್ತವೆ. ಹೆಂಡತಿಯಿಂದ ಅಷ್ಟೊಂದು ಸುಖಗಳು ಬಹುವಾಗಿ ಸಿಗ್ತವೆ. ಮಕ್ಕಳಿಗೆ ಉತ್ತಮ ಆರೋಗ್ಯ ಇವೆಲ್ಲ ಸಿಗೋದ್ರಿಂದ ಇವರ ಜೀವನದಲ್ಲಿ ಯಾವ ಕೊರತೆಗಳು ಬರದೇ ಇರೋ ಹಾಗೆ ರಕ್ಷಣೆ ಮಾಡುವಂಥದ್ದೇ ಇವರ ಮನೆ ದೇವರು. ಅದನ್ನು ನೆನೆಸ್ಕೊಳ್ಳಿ, ಉತ್ತಮವಾದವನ್ನು ಫಲವನ್ನು ಪಡ್ಕೊಳ್ಳಿ. ಕರ್ಕಾಟಕ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿ ಗೋಚರೆಯಲ್ಲಿ ಇದ್ದು ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಕೊಡ್ತವೆ. ಹಾಗೂ ಮನೆಯಲ್ಲಿ ನೆಮ್ಮದಿ, ಆರೋಗ್ಯ, ಭಾಗ್ಯವನ್ನು ಕೊಡ್ತವೆ. ಆದರೆ ಇವರ ಆರೋಗ್ಯಕ್ಕೆ ಕೊರತೆ ಇರುತ್ತೆ. ಶರೀರದಲ್ಲಿ ವೇದನೆ ಮತ್ತು ಜಲಜನಿತ ವ್ಯಾಧಿಗಳಿಂದ ಇವರಿಗೆ ತೊಂದರೆಗಳಾಗೋದು ಮತ್ತು ಕುಟುಂಬದಲ್ಲಿ ಹೆಣ್ಣಿನಿಂದ ಒಂದು ತೊಂದರೆಗೆ ಇವರು ಸಿಕ್ಕಾಕೊಳ್ತಾರೆ. ಆ ತೊಂದರೆಯಿಂದ ಆಚೆ ಬರೋದಕ್ಕೆ ತುಂಬ ಕಷ್ಟಪಡ್ತಾರೆ. ಅದು ಈ ದಿನ ಒಂದು ಆ ಸಮಸ್ಯೆಯಿಂದ ಮುಕ್ತರಾಗುವಂಥ ದಿನ ಇವತ್ತಿದೆ. ಪ್ರಯತ್ನ ಮಾಡಿ ಮುಕ್ತರಾಗ್ತೀರಾ, ಆರೋಗ್ಯ ಚೆನ್ನಾಗಿರುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖ ಅಷ್ಟೊಂದು ಸಿಗಲ್ಲ, ಮಕ್ಕಳಿಂದ ಅಷ್ಟೊಂದು ಇವರಿಗೆ ಬೆಳವಣಿಗೆ ಈ ದಿನ ಇಲ್ಲ.
ಸಿಂಹರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಚೆನ್ನಾಗಿ ಸಿಗುತ್ತೆ. ಭೂ ಕ್ಷೇತ್ರದಿಂದ ಅಭಿವೃದ್ಧಿ ಜಾಸ್ತಿ ಇದೆ, ಆ ಲಾಭ ಜಾಸ್ತಿ ಇದೆ. ತಂದೆಯಿಂದ ಒಳ್ಳೆಯ ಮನೋಭಾವನೆ, ಅಭಿಪ್ರಾಯ, ಆಶೀರ್ವಾದ ಪಡ್ಕೊಂಡು ಹೋದಲ್ಲಿ, ತಂದೆಯ ತಂದೆ ತಾಯಿಯರ ಆಶೀರ್ವಾದ ಪಡ್ಕೊಂಡು ಹೋದಲ್ಲಿ ಇವತ್ತಿನ ದಿನ ಯಾವ ಕೆಲಸಕ್ಕೆ ಕೈ ಹಾಕಿದರೂ ಇವರಿಗೆ ಸಿದ್ಧಿ. ಮತ್ತು ಚಂದ್ರನು ಸಪ್ತಮದಲ್ಲಿ ಶನಿಯ ರಾಶಿಯಲ್ಲಿ ಇದ್ದಾನೆ. ಅವನು ಶತ್ರು ಕ್ಷೇತ್ರದಲ್ಲಿ ಇರೋದರಿಂದ ಇವರ ತಾಯಿಯವರಿಗೆ ಮನಸ್ಸಿಗೆ ಜಿಗುಪ್ಸೆಗಳು ಮತ್ತು ನೋವುಗಳು ಆಗಾಗ ಆಗ್ತಾ ಇರ್ತವೆ. ಇದರ ಬಗ್ಗೆ ಶನಿದೇವರ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ಅಥವಾ ಋಣವನ್ನು ಕಳ್ಕೊಳ್ಳುವಂಥ ಸ್ತೋತ್ರ ಇದೆ, ಅದನ್ನು ಮಾಡಿದಲ್ಲಿ ಇವರಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಆ ಒಂದು ಚಂಚಲತೆಗಳು, ಮನಸ್ಸಲ್ಲಿ ಇರುವಂತಹ ಒಂದು ಮನೋಭಾವನೆಗಳೆಲ್ಲ ದೂರ ಆಗಿ ರಕ್ಷಣೆ ಇವರಿಗೆ ಸಿಗುತ್ತೆ. ಮಕ್ಕಳಿಗೆ ವಿದ್ಯಾಕ್ಷೇತ್ರದಲ್ಲಿ ಪೂರ್ಣ ಅಭಿವೃದ್ಧಿಯೂ ಸಿಗುತ್ತೆ. ಉದ್ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಿರುತ್ತೆ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಕೃಷಿಕರಿಗೆ ಪೂರ್ಣ ಅಭಿವೃದ್ಧಿಯನ್ನು ಹೊಂದುವಂಥ ದಿನ ಇದಾಗಿದೆ. ಕನ್ಯಾ ರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಈ ನಾಲ್ಕು ಗ್ರಹಗಳಿಂದ ಶುಭ ಫಲ ಇವರಿಗೆ ಸಿಗುತ್ತೆ. ವೈರಿಗಳು ಉತ್ಪತ್ತಿಯಾಗ್ತಾರೆ, ಅವರಿಂದ ಅವರೇನೆ ನಾಶ ಆಗ್ತಾರೆ. ಬಹುಬೇಗ ಸಂಪತ್ತಿನ ಅವನತಿ ಹೊಂದುವಂಥ ಒಂದು ಅವಕಾಶವೂ ಕಳ್ಕೊಂಡಿದ್ದೀರಾ. ಇವತ್ತಿನಿಂದ ಸಂಪತ್ತಿಯ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ. ಹಾಗೂ ಕೃಷಿ ಕ್ಷೇತ್ರದಲ್ಲೇ ಅಭಿವೃದ್ಧಿ, ಕೃಷಿ ಕ್ಷೇತ್ರದಿಂದ ಸಂಪತ್ತಿನ ಅಭಿವೃದ್ಧಿಯನ್ನು ಪಡ್ಕೊಳ್ಳುವಂಥ ಅವಕಾಶವೂ ಇವತ್ತಿದೆ. ಮತ್ತು ಇವರ ಕುಟುಂಬದಲ್ಲಿ ಇದ್ದಂತಹ ಅಕ್ಕ ತಂಗಿಯರಿಂದ ಇವರಿಗೆ ಸಹಾಯ ಇವರಿಗೆ ಹೇರಳವಾಗಿ ಸಿಗುತ್ತೆ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ತಂದೆಯ ಆರೋಗ್ಯಕ್ಕೆ ಸ್ವಲ್ಪ ಕೊರತೆಗಳಿವೆ, ಅದರಿಂದ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ತಗೊಳ್ಳಿ. ಮಕ್ಕಳಿಂದ ಉತ್ತಮ ಫಲನೂ ಇದೆ. ಸುಖ, ಸಂತೋಷ, ಭಾಗ್ಯ ಇವರಿಗೆ ಸಿಗುತ್ತೆ. ಚೆನ್ನಾಗಿರಿ. ತುಲಾರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇರುವಂಥ ದೋಷಗಳನ್ನು ಪರಿಹರಿಸುವಂಥ ಗ್ರಹಗಳೇ ಚೆನ್ನಾಗಿದ್ದಾವೆ. ಅದರಲ್ಲೂ ಚಂದ್ರ ರಾಹುಯುಕ್ತನಾಗಿ ಇರೋದ್ರಿಂದ ಏನಾಗುತ್ತೆ, ತಾಯಿಯವರ ಆರೋಗ್ಯಕ್ಕೆ ಕೊರತೆಗಳು ಬರ್ತವೆ. ಶತ್ರುಗಳಿಂದ ಬಾಧೆ, ಹೆಣ್ಣುಗಳೇ ಶತ್ರುಗಳು ಜಾಸ್ತಿ ಇರ್ತಾರೆ, ಹೆಣ್ಣುಗಳಿಂದ ತೊಂದರೆಗಳು ಬರೋದು, ಶನಿ ದೋಷ ಇರೋದ್ರಿಂದ ಹೆಣ್ಣುಗಳಿಂದ ಅಪವಾದಕ್ಕೆ ಗುರಿಯಾಗೋದು, ಲವ್ ಮಾಡಿ ಲವ್ ಫೇಲ್ ಆಗೋದು, ಇಂಥವೆಲ್ಲ ಆಗುವಂಥ ಸನ್ನಿವೇಶಗಳಿವೆ. ವಿಚ್ಛೇದನವೂ ಆಗುವಂಥ ಸನ್ನಿವೇಶಗಳಿವೆ. ಆದ್ದರಿಂದ ಈ ಶನಿ ದೋಷಕ್ಕೆ ನೀವು ಪರಿಹಾರ ಏನು ಅಂತ ಮಾಡಿಕೊಂಡಲ್ಲಿ ಇಂಥ ದೋಷಗಳು ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರಲ್ಲ ಮತ್ತು ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಸಿಗುತ್ತೆ. ಚೆನ್ನಾಗಿರಿ, ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತೀರ. ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂಥ ದೋಷಗಳು ಎಲ್ಲವೂ ಪರಿಹಾರ ಮಾಡೋದಕ್ಕೆ ಗಣೇಶನೇ ಮೊದಲನೇದು ಆಧಾರ. ಚಂಚಲತೆಗಳು, ಚಿತ್ತಗಳು, ಆಮೇಲೆ ಚಂಚಲ ಚಿತ್ತೆಗಳು, ಆಮೇಲೆ ಅನಾರೋಗ್ಯಕ್ಕೆ ಅವಕಾಶವಾಗೋದು, ಟೈಫಾಯ್ಡು, ಶೀತ, ನೆಗಡಿ, ಕಫವಾದೆ ಇಂಥವೆಲ್ಲ ಆಗ್ತಿರೋದು ಇವರಿಗಿದೆ. ಆದರೆ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ತಗೋಬೇಕು. ಸಕ್ಕರೆ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗುವಂಥದ್ದು, ಅದರಿಂದ ತೊಂದರೆ ಇವರ ತಾಯಿಗೆ ಆಗುವಂಥದ್ದು ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಮತ್ತು ಇವರು ಒಂದು ಹೆಣ್ಣಿನಿಂದ ನಷ್ಟವನ್ನು ಪಡ್ಕೊಳ್ಳುವಂಥ ಅವಕಾಶ ಇವತ್ತಿನ ದಿನ ಇದೆ. ಆದ್ದರಿಂದ ಸ್ವಲ್ಪ ಜಾಗ್ರತೆಯಿಂದ ಇದ್ದಲ್ಲಿ ಆ ಒಂದು ದೋಷವನ್ನು ನೀವು ಕಳ್ಕೋಬಹುದು. ಧನುರಾಶಿ, ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವರು ಎಲ್ಲೇ ಹೋದರೂ ಶುಭ ಫಲವನ್ನು ಪಡ್ತೀರಾ. ಎಲ್ಲೋದರೂ ಸಂಪತ್ತಿನ ಅನುಕೂಲಗಳು ಬರ್ತವೆ. ಹಾಗೂ ಏನೋ ಕೆಲಸಗಳು ಮಾಡಬೇಕಂತ ಕೈ ಹಾಕಿದಲ್ಲಿ ಆ ಕೆಲಸಗಳಿಗೆ ಪೂರ್ಣತೆ ಇವರಿಗೆ ಸಿಗುತ್ತೆ. ಮಕ್ಕಳಿಂದ ಅಭಿವೃದ್ಧಿ, ಮಕ್ಕಳಿಗೆ ಅಭಿವೃದ್ಧಿ, ಇವರ ಮನೆತನ ತುಂಬ ಅಭಿವೃದ್ಧಿಯಾಗಿರುತ್ತೆ. ಹಾಗೂ ಇವತ್ತಿನ ದಿನ ಇವರು ಯಾವ ಕೆಲಸದಲ್ಲಿ ಕೈ ಹಾಕಿದರೂ ಕೆಲಸಗಳು ಸರಾಗವಾಗಿ ಆಗ್ತವೆ. ಸಂಪತ್ತಿನಲ್ಲಿ ಅಭಿವೃದ್ಧಿ ಮತ್ತು ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ಶಾಂತಿ, ನೆಮ್ಮದಿಗಳು ಇವರಿಗೆ ಸಿಗ್ತವೆ. ಹಾಗೂ ಕುಟುಂಬದಿಂದ ಬರುವಂಥ ಕಲಹಗಳು ಇವತ್ತು ದೂರ ಆಗ್ತವೆ. ಇದರಿಂದ ಅವರಿಗೆ ಶಾಂತಿ, ನೆಮ್ಮದಿ ಸಿಗುತ್ತೆ. ಮನೆ ದೇವರನ್ನು ನೆನೆಸ್ಕೊಳ್ಳಿ, ಚೆನ್ನಾಗಿರ್ತೀರ. ಮಕರ ರಾಶಿ, ಇವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಶನಿ ದೋಷ ಇರೋದ್ರಿಂದ ಇದಕ್ಕೆ ಏನಾಗುತ್ತೆ ಅಂದರೆ, ಶನಿ ಗೋಚರಿಯಲ್ಲಿ ಅರಿಷ್ಟನಾಗಿದ್ದಾಗ ಏಳುವರೆ ಶನಿ ದೋಷ ಇದ್ದಿರೋದ್ರಿಂದ ಗೋಚರಿಯಲ್ಲಿ ತೃತೀಯ ಸ್ಥಾನದಲ್ಲಿ ಚಂದ್ರನಿಂದ ರಾಹು ಯುಕ್ತನಾಗಿ ಚಂದ್ರ ಇದ್ದಾನೆ. ಇವರು ತಾಯಿಯವರಿಗೆ ಅನಾರೋಗ್ಯವಾಗಿಬಿಟ್ಟು ಅಕಸ್ಮಾತಾಗಿ ಏನಾದರೂ ಸಂಭವನೀಯ ಘಟನೆಗಳು ಆಗುವಂಥದ್ದು ಇರುತ್ತವೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ಇವತ್ತು ನಿಮ್ಮ ತಾಯಿ ಬಗ್ಗೆ ನೀವು ಹೆಚ್ಚಿಗೆ ಕಾಳಜಿ ಕಾಳಜಿ ತೊಗೊಂಡಲ್ಲಿ ನಿಮ್ಮ ತಾಯಿಯವರಿಗೆ ನೀವು ರಕ್ಷಣೆ ಮಾಡ್ಕೋಬೋದು, ಏನೂ ಸಮಸ್ಯೆಗಳಾಗಲ್ಲ. ದೈವಾರ ದೈವಾರಾಧನೆ ಅಂದರೆ ಒಂದು ದುರ್ಗೆಯ ಆರಾಧನೆಯಿಂದ ನಿಮ್ಮ ತಾಯಿಯವರಿಗೆ ಇರುವಂತಹ ದೋಷಗಳು ಕಡಿಮೆ ಆಗ್ತವೆ. ಇದರಿಂದ ನೀವು ಮುಕ್ತಿ ಹೊಂದಬಹುದು. ದಾಂಪತ್ಯ ಜೀವನದಲ್ಲಿ ಸುಖಮಯ ಜೀವನ ಇಲ್ಲ, ಕಲಹಗಳು ಇರ್ತವೆ. ಹೆಂಡತಿಗೂ ಗಂಡನಿಗೂ ಇಬ್ಬರಿಗೂ ಕಲಹ ಆಗಿಬಿಟ್ಟು ಕ್ರೋಧದಿಂದ ಮನಸ್ತಾಪಗಳು ಉದ್ಭವಿಸಿ ಇವರಿಬ್ಬರಲ್ಲೂ ಒಬ್ಬರಿಗೆ ಒಂಥರ ಇನ್ನೊಬ್ಬರಿಗೆ ಇನ್ನೊಂಥರ ಈ ಮನೋಭಾವನೆಗಳು ಉತ್ಪತ್ತಿ ಆಗ್ತವೆ. ಮತ್ತು ಇವರ ಅಂದುಕೊಂಡ ಹಾಗೆ ಇವರ ಮನೆಯಲ್ಲಿ ಇರಲ್ಲ, ಅಂದರೆ ನಂಬಿಕೆಗೆ ಪಾತ್ರರಾಗಿ ಇರಲ್ಲ. ಅಂದರೆ ಅಪನಂಬಿಕೆ ಅಥವಾ ಗಂಡನ ಬಗ್ಗೆ ವಿಶ್ವಾಸಗಳು ಕಮ್ಮಿ ಆಗೋದು ಅಥವಾ ಗಂಡನಿಗೆ ಹೆಂಡತಿ ಬಗ್ಗೆ ವಿಶ್ವಾಸಗಳು ಕಮ್ಮಿ ಆಗೋದು ಇವತ್ತಿನ ದಿನ ಇರುತ್ತೆ. ಹಾಗೂ ಸಂಪತ್ತು ಅಧಿಕವಾಗಿ ಬರುತ್ತೆ, ಅದರ ಬಂದರೂ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಉದ್ಯೋಗ ಕ್ಷೇತ್ರದಲ್ಲೂ ಸಹ ಆಗಾಗ ತೊಂದರೆಗಳು ಬರ್ತವೆ, ಜಾಗೃತರಾಗಿರಿ. ಕುಂಭರಾಶಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಎಷ್ಟೇ ಸಂಪತ್ತು ಬಂದರೂ ಈ ದಿನ ಇವರಿಗೆ ಇಟ್ಕೊಳ್ಳೋಕ್ಕಾಗಲ್ಲ. ಇದು ಯಾರ್ದೋ ಪಾಲಾಗುತ್ತೆ, ಯಾರಿಗೋ ಕೊಡೋಕೆ ಹೋಗ್ತಾರೆ, ಆ ಕೊಟ್ಟಿರೋ ಹಣ ಇವರಿಗೆ ಬರಲ್ಲ. ದಾಂಪತ್ಯ ಜೀವನದಲ್ಲಿ ಇವರಿಗೆ ಸುಖ ಇವತ್ತಿನ ದಿನ ಕಮ್ಮಿ ಇದೆ. ಹಾಗೂ ಮಕ್ಕಳಿಂದ ಸುಖ, ಸಂತೋಷ, ನೆಮ್ಮದಿ ಇವರು ಚೆನ್ನಾಗಿ ಪಡ್ಕೊಳ್ತಾರೆ. ಇವರ ಮಕ್ಕಳು ಒಂದು ಆಸ್ತಿನೋ ಮನೆನೋ ತೊಗೊಳ್ಳುವಂಥ ಯೋಗ ಇದೆ ಇವತ್ತು. ಅದರ ಬಗ್ಗೆ ಯೋಚನೆ ಮಾಡಿ, ಮುಂದ ಮುಂದೆ ಆಲೋಚನೆ ಮಾಡಿ, ನಿರ್ಧಾರ ಮಾಡಿ, ಅದು ಸತ್ಯ ಆಗುತ್ತೆ. ಮತ್ತು ಸಂಪತ್ತಿಗೆ ಅನುಕೂಲಗಳು ಒದಗಿ ಬರ್ತವೆ. ನಿಮ್ಮಲ್ಲೇ ಇರುವಂತಹ ನಿಮ್ಮ ಮನೆ ದೇವರನ್ನು ಧ್ಯಾನ ಮಾಡಿ, ಅದರಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳಿ. ಮೀನರಾಶಿ, ಈ ರಾಶಿಯವರಿಗೆ ನಾಲ್ಕು ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಸಿಗುತ್ತೆ. ಗುರುವಿನಿಂದ ಧನ ಸಂಪತ್ತಿನ ಆಗಮನ ಹಾಗೂ ರವಿಯಿಂದ ತೇಜಸ್ಸು, ಬುಧನಿಂದ ಉದ್ಯೋಗದಲ್ಲಿ ವೃದ್ಧಿ, ಶುಕ್ರನಿಂದ ಸಂಪತ್ತು, ಈ ರೀತಿ ಇರೋದರಿಂದ ಇವರಿಗೆ ಈ ಶನಿ ದೋಷ ಇದ್ರೂ ಸಹ ಇವರಿಗೆ ಅಭಿವೃದ್ಧಿ ಆಗುತ್ತೆ, ಉತ್ತಮ ಫಲವನ್ನು ಪಡ್ಕೊಳ್ತಾರೆ, ನೆಮ್ಮದಿಯನ್ನು ಪಡ್ಕೊಳ್ತಾರೆ. ಎಲ್ಲೋ ಒಂದು ಕಡೆ ಚಂಚಲತೆ ಇರುತ್ತೆ, ಯಾವ ಗಂಡ ಹೆಂಡತಿಯರಲ್ಲಿ ವಿರಸಗಳಿರ್ತವೆ, ತಂದೆ ತಾ ಮಕ್ಕಳಲ್ಲಿ ವಿರಸಗಳಿರ್ತವೆ, ಕಲಹಗಳಿರ್ತವೆ. ಆದ್ರೂ ನೆಮ್ಮದಿದಾಯಕವಾದ ಜೀವನ ಇವತ್ತಿನ ದಿನ ಇವದ ಇವರದ್ದಾಗಿರುತ್ತೆ. ಶುಭಮಸ್ತು.